ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನು ಅಂದರೆ ನಮ್ಮ ಹಬ್ಬಿಯವರು ನಮ್ಮ ಹಬ್ಬಿಯವರು ಮಟನ್ ಬಿರಿಯಾನಿ ಮಾಡಿಕೊಡ್ತಾರಂತೆ ನನಗೆ.
ನಮ್ಮ ಹಬ್ಬಿಯವರು.
ಸೊ ಅವ್ರು ಮಾಡೋ ರೆಸಿಪಿ ಹೇಗಿದೆ ಅಂತ ನೋಡೋಣ ಬನ್ನಿ. ಟೇಸ್ಟ್ ಹೇಗಿದೆ ಅಂತ ನಾನು ಹೇಳ್ತೀನಿ.
ತಿನ್ನೋಣ ಬನ್ನಿ.
<laughs> ತಿನ್ನೋಣ ಬನ್ನಿ, ನಾನು ಹೇಳ್ತೀನಿ ಟೇಸ್ಟ್ ಏನು ಅಂತ. ಅವ್ರನ್ನೆಲ್ಲ ಕರೀತೀಯಾ ಊಟಕ್ಕೆ? ಮತ್ತು ಬನ್ನಿ ಅಂತಿದ್ಯಾ?
ಎಲ್ಲರೂ ತಿನ್ನೋಣ ಬನ್ನಿ, ಟೇಸ್ಟ್ ಮಾಡೋಣ.
ಹಾಂ ಸರಿ, ನಾನ್ ವೆಜ್ ಯಾರ್ಯಾರು ತಿಂತಾರೋ ಅವರೆಲ್ಲ ಬನ್ನಿ, ಇವ್ರು ಕರಿತಾ ಇದ್ದಾರೆ. ಇವ್ರು ಮಾಡೋ ಮಟನ್ ಬಿರಿಯಾನಿನ ತಿಂಡ್ರು ಅಂತೆ. ಸ್ಟಾರ್ಟ್ ಮಾಡೋಣ.
ಫಸ್ಟ್ ಇವತ್ತು ಅರ್ಲಿ ಮಾರ್ನಿಂಗ್ 5:30ಗೆ ಎದ್ದು ಫ್ರೆಶ್ ಅಪ್ ಆಗಿ ಆಚೆ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಮುಂದೆ ಗೊತ್ತಾಗುತ್ತೆ. ಗತ್ವಿ ಅಂತೂ ಏನಪ್ಪ ಅರ್ಲಿ ಮಾರ್ನಿಂಗ್ ಎಬ್ರಿಸಿ ಈ ಥರ ಕಾಟ ಕೊಡ್ತಿದ್ದಾರಲ್ಲ ಅಂತ ಅನ್ಕೊತಿದ್ದಾನೆ.
Hi hi.
Okay, 5:30ಗೆ ಹೊರಟ್ವಿ. ಎಲ್ಲಿಗೆ ಅಂದರೆ ನಾನು 3-4 ಮಂತ್ಸಿಂದ ನಮ್ಮ ಹಬ್ಬಿಗೆ ಕಾಫಿ ಡೇಟ್ಗೆ ಹೋಗೋಣ, ಅರ್ಲಿ ಮಾರ್ನಿಂಗ್ ಅರ್ಲಿ ಮಾರ್ನಿಂಗೇ ಹೋಗಬೇಕು ಅಂತ ಹಠ ಮಾಡ್ತಿದ್ದೆ. ಸೊ ಅದಕ್ಕೆ ಫೈನಲಿ ಇವತ್ತು ಫುಲ್ಫಿಲ್ ಮಾಡ್ತಿದ್ದಾರೆ ಆ ಡ್ರೀಮ್ನ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಸ್ವಲ್ಪ ಲಾಂಗ್ ಇರಲಿ ಅಂತ ಅಂದ್ರಲ್ಲಿ ಇಲ್ಲಿ ವಿಲೇಜ್ ಸೈಡ್ಸ್ ಇದೆ ಅಲ್ವಾ ಸ್ವಲ್ಪ ಅದು, ಸೊ ಅದಕ್ಕೆ ಅಲ್ಲಿ ಸೆಲೆಕ್ಟ್ ಮಾಡೋಣ ಅಂತ ಅಲ್ಲಿ ಸೆಲೆಕ್ಟ್ ಮಾಡಿದ್ದೀವಿ ಒಂದು ಟೀ ಶಾಪ್ನ. ಸೊ ಹೋಗ್ತಾ ಇದ್ದೀವಿ ಈಗ.
ಚೆನ್ನಾಗಿತ್ತು, ಸೀರಿಯಸ್ಲಿ ಸಕ್ಕತ್ತಾಗಿತ್ತು. ಫಸ್ಟ್ ಇಂದ.
ಒಮ್ಮೆ ಆವರಿಸು, ಈ ಬೇಗೆ ನೀ ಹರಿಸು, ಮನದಾಳದ ಉಸಿರು ನೀನೇ, ಬಾನಲ್ಲೂ ನೀನೆ, ಭೂಮಿಯಲ್ಲೂ ನೀನೆ, ಎಲ್ಲೆಲ್ಲೂ ನೀನೇ ಸಖಿ.
ಅಲ್ಲ, ಸಾಂಗ್ ಆಡ್ಕೊಂಡು ಆಡ್ಕೊಂಡು ಕಲ್ದೋಗ್ಬಿಟ್ವಾ ಅಂತ ತಿರ್ಗಾ ಊಟ ನೋಡ್ಕೊಂಡ್ ಬರ್ಬೇಕು.
ಓಕೆ, ಫೈನಲಿ ಶಾಪ್ ಸಿಕ್ತು, ಟೀ ಬೆಂಚ್ ಅಂತ. ನೋಡಿ, ಕೋಳಿ ಸೌಂಡು ಬರ್ತಿದೆ ಅರ್ಲಿ ಮಾರ್ನಿಂಗು. ಶಾಪ್ ಒಳಗಡೆ ಅಂತೂ ಸಖತ್ ಕ್ರಿಯೇಟಿವ್ ಆಗಿತ್ತು, ಅವರ ಕಸ್ಟಮರ್ ಅಟ್ರಾಕ್ಷನ್ಗೆ ಮಾಡಿರುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ ಫ್ಲವರ್ ಡೆಕೋರೇಷನ್ಸ್ ಅಂತೆ, ಅಲ್ಲಿ ಹಾಕಿರೋ ಲೈನ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. "A cup of tea changes bitter to better" ಅಂತ. ನಿಜ ಅಲ್ವಾ? ಕಾಫಿ ಟೀ ಅಂದರೆ ನಮ್ಮ ಮೂಡನ್ನ ಚೇಂಜ್ ಮಾಡುತ್ತೆ. ನೋಡಿ, ಔಟಿಂಗ್ ಸಿಟ್ಟಿಂಗ್ ಕೂಡ ಇದೆ ಸ್ವಲ್ಪ. ಸುತ್ತಮುತ್ತ ಎಂಪ್ಟಿ ಇದೆ. Self service. Okay, and sandwiches, burger, pizza ಎಲ್ಲ ತುಂಬ ಕಮ್ಮಿ ಪ್ರೈಸಸ್ಸಲ್ಲಿ ಸಿಗುತ್ತೆ. ಸ್ನ್ಯಾಕ್ಸ್ ಎಲ್ಲ ಈವ್ನಿಂಗ್ ಮೇಲೆ ಅಂದರು, 3 ಟು 4 ಮೇಲೆ ಅಂದರು. ಮಾರ್ನಿಂಗ್ ಬರೀ ಕಾಫಿ ಟೀ ಅಂದರು. ಕಾಫಿ ಟೀ ಎಲ್ಲ 10, 20, 30 ಆ ಥರ. ಐಸ್ ಟೀ ಎಲ್ಲ 40 ರುಪೀಸ್ ಆ ಥರ ಇದೆ. ಗತ್ವಿ ಅಂತೂ ಅಯ್ಯೋ ನಂಗೆ ನಿದ್ದೆ ಬರ್ತದೆ ಬಿಟ್ಬಿಡ್ರೋ ಅಂತಿದ್ದಾನೆ.
ಆದರೂ ಪಾಪ ಅವನಿಗೂ ಒಂಥರ ಸರ್ಪ್ರೈಸಿಂಗ್, ಏನು ಅರ್ಲಿ ಮಾರ್ನಿಂಗ್ ಈ ಥರ ಕರ್ಕೊಂಬಂದಿದ್ದಾರಲ್ಲ, ಇವತ್ತು ಸ್ಪೆಷಲ್ ಏನು ಅಂತ. ಓಕೆ, ಫೈನಲಿ ನಾನು ಫಿಲ್ಟರ್ ಕಾಫಿ ತೊಗೊಂಡೆ. ನಮ್ಮ Hubby ಬಂದುಬಿಟ್ಟು ಮಸಾಲ ಟೀ ತೊಗೊಂಡ್ರು, ಜೊತೆಗೆ ಮದ್ದೂರು ವಡ. ಹೇಗಿರುತ್ತೆ ಟೇಸ್ಟ್ ಮಾಡೋಣ ಅಂತ ತೊಗೊಂಡ್ವಿ. ಚೆನ್ನಾಗಿತ್ತು ಎಲ್ಲನೂ. ಕಾಫಿ ಅಂತೂ ಸೂಪರ್ಬ್. ಟೀ ಹೇಗಿತ್ತೋ ಗೊತ್ತಿಲ್ಲ, ಮಸಾಲ ಟೀ ಚೆನ್ನಾಗಿತ್ತೆ ಅಂತ ಹೇಳಿದ್ರು. ಕಾಫಿ ಅಂತೂ ಸಕ್ಕತ್ತಾಗಿತ್ತು. ಫಿಲ್ಟರ್ ಕಾಫಿ ಅಲ್ವಾ, ಚೆನ್ನಾಗಿರುತ್ತೆ. ಗತ್ವಿ ಅಂತೂ ನೀವೇ ಕುಡಿತಾ ಇದ್ದೀರಾ, ನಂಗೇನೂ ಆರ್ಡರ್ ಮಾಡಿಲ್ಲ ಅಂತ ಸಿನಿ ಸಿನಿ ಅಂತಿದ್ದಾನೆ. ಸೊ ಅದಕ್ಕೆ ಅವ್ನಿಗೆ ಹಂಗೆ ಮದ್ದೂರು ವಡ ತಿನ್ಸೋಣ ಅಂತ ಮದ್ದೂರು ವಡ ತಿನ್ಸೋಕ್ಕೆ ಶುರು ಮಾಡಿದ್ವಿ. ಇಷ್ಟಪಟ್ಟು ತಿಂದ ಅವನು. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಬೈಟ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು, ಯಾಕೆಂದರೆ ಆ ಥರ ವಡೆ ಎಲ್ಲ ಯಾವತ್ತೂ ತಿನ್ನಿಸಿಲ್ವಲ್ಲ ಅವನಿಗೆ, ಅದಕ್ಕೆ. ಬಟ್ ಆಮೇಲೆ ಆಮೇಲೆ ಅವನೇನೆ ಕೊಡಿ ಕೊಡಿ ಅಂತ ಇಸ್ಕೊಂಡು ತಿನ್ನೋಕ್ಕೆ ಶುರು ಮಾಡ್ದ. ಓಕೆ, ಅದಾದಮೇಲೆ ದಮ್ ಟೀ ಆರ್ಡರ್ ಮಾಡಿದ್ವಿ. ಏನೋ ಸ್ಪೆಷಲ್ ಆಗಿದೆಯಲ್ಲ ಅಂತ Hubby ತೊಗೊಂಬರ್ತಾ ಇದ್ದಾರೆ ದಮ್ ಟೀನ. ಅಂಥದ್ದು ಏನು ಯೂನಿಕ್ ಟೇಸ್ಟ್ ಅಂತ ಟ್ರೈ ಮಾಡೋಣ ಅಂತ. ಎಲ್ಲ ಏನು ಸ್ಪೆಷಲ್ ಏನು ಅನಿಸ್ಲಿಲ್ಲ, ನಾರ್ಮಲ್ ಆಗೇ ಇತ್ತು, ನಾರ್ಮಲ್ ಟೀ ಥರ. ಏಲಕ್ಕಿ ಒಂದು ಜಾಸ್ತಿ ಹಾಕಿದ್ರು ಅಷ್ಟೇ, ಬಟ್ not bad, ಚೆನ್ನಾಗಿತ್ತು ಕುಡಿಯೋಕ್ಕೆ. ಸಿ, ಯೂಶ್ವಲಿ ಕಾಫಿ ಟೀ ಅಂದರೆ ಬರೀ ಬಾಯ್ಸ್ ಹೋಗೋ ಥರ ಇರುತ್ತೆ, ಇದು ಹಂಗಲ್ಲ, ಫ್ಯಾಮಿಲಿಗೂ ಕೂಡ ಓಕೆ.
ಲೇಕ್ ವ್ಯೂ ಮಾಡ್ರಿ.
ಕೆರೆದ? ಓ, ಬೆಂಗಳೂರು ಜನ ಕೆರೆ ನೋಡಿಲ್ಲ. ನೋಡಿ, ರಿಟರ್ನ್ ಬರೋಷ್ಟರಲ್ಲಿ ಇಷ್ಟು ಬೆಳಕಾಗ್ಬಿಟ್ಟಿದೆ. ಜಸ್ಟ್ ಒಂದು ಕಪ್ ಆಫ್ ಕಾಫಿ ಕುಡ್ದಿದ್ದಷ್ಟೇ, ಆಲೆ ಎಷ್ಟು ಬೆಳಕಾಗ್ಬಿಟ್ಟಿದೆ.
ಆಮೇಲೆ ನೆಕ್ಸ್ಟ್ ಹಂಗೆ ಬರ್ತಾ ಮಟನ್ ಪರ್ಚೇಸ್ ಮಾಡೋಣ ಅಂತ ಮಟನ್ ಪರ್ಚೇಸ್ ಮಾಡಿದ್ವಿ.
ಸನ್ ರೈಸ್ ಆಗ್ತಿತ್ತು ನಾವು ರಿಟರ್ನ್ ಬರೋ ಅಷ್ಟರಲ್ಲಿ. ವಾ, what A view!
ನಂಗೆ ಈ ಥರ ಗಾಡೀಲಿ ಓಡಾಡ್ತಿರುವಾಗ ಸನ್ರೈಸ್ ಸನ್ಸೆಟ್ ನೋಡೋಕೆ ತುಂಬಾ ಇಷ್ಟ.
ಗತ್ತಿಗೆ ಚಪಾತಿ ಆ್ಯಂಡ್ ಮಿಲ್ಕ್.
ಹಾಯ್ ಗತ್ತಿ, ಹಾಯ್ ಹಾಯ್, ಇಲ್ಲಿ ಇಲ್ಲಿ, ಹಾಯ್.
ಹಾಯ್.
ಅವನಿಗೆ ತಿನ್ಸಿದಾದ್ಮೇಲೆ ಬಿರಿಯಾನಿಗೆ ಏನೇನು ಬೇಕು, ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಳ್ಳೋಣ ಅಂತ ಇಬ್ಬರು ಕುತ್ಕೊಂಡು ಬಿಡಿಸ್ಕೊತಾ ಇದ್ದೀವಿ. ಗತ್ವಿ ನಮ್ಮನ್ನ ಒಂದು ಸತಿ ನೋಡ್ತಿದ್ದ, ಅವ್ನಿಗೆ ಆಚೆ ಹೋಗಿ ಆಟ ಆಡಬೇಕು, ನಾವು ಅವ್ನಿಗೆ ಬಿಡ್ತಿಲ್ಲ, ತಗ್ಲಾಕೊಂಬಿಟ್ಟಿದ್ದಾನೆ ಅನ್ನಂಗೆ ರಿಯಾಕ್ಟ್ ಮಾಡ್ತಿದ್ದಾನೆ. ನೋಡಿ, ಮುದ್ದು ಮಾಡ್ತಾ ಇದ್ದಾನೆ, ಆಚೆಗೆ ಬಿಡೋಕ್ಕೆ, ಆಚೆ ಕಳ್ಸೋಕ್ಕೆ ಮುದ್ದು ಮಾಡ್ತಾ ಇದ್ದಾನೆ ನನಗೆ.
ಏನ್ ಬೇಕು? ಲೈಟಾ, ಫ್ಯಾನಾ? ಬಿಸಿ ಕೊಡೋದಕ್ಕೆ. ಹೆಂಗ್ ಅಳ್ತಾ ನೋಡು.
ಹೋಗು.
ಅವ್ನ ಮೇಲೆ ಹೋಗ್ಬೇಕಂತೆ. ಒಂದ್ಸತಿ ಹಿಂಗೆ ರಚ್ಚಡಿಯೋದು, ಮಧ್ಯಾಹ್ನ ಹೊತ್ತು ಹಿಂಗೆ ರಚ್ಚಡಿದ್ ಬಿಡ್ತಾನೆ. ಯಾರು ಇರಲ್ಲ ಅಲ್ಲಿ ಮೇಲೆ. ಹೋಗ್ಬೇಕು ಹೋಗ್ಬೇಕು ಅಂತ.
ಏನಾಯ್ತಲ್ಲಿ ಮೇಲೆ?
ಯಾಕೆ ಈರುಳ್ಳಿ ಹೆಚ್ಚಿ ಹೆಚ್ಚಿ ಕಣ್ಣು ಉರಿತಾ ಇದ್ಯಾ?
ಎಸ್.
ಇನ್ನೂ ಏನೂ ಹೆಚ್ಚೇ ಇಲ್ಲ, ಆಲೆ ಕಣ್ಣುರಿ ಅಂತೆ. ನಮ್ಮ ಸುಬ್ಬು ಕೇಳ್ಕೊಡು. ನೋ ನೋ, ಪಿನ್ ಬಿಚ್ಚಂಗಿಲ್ಲ.
ಗತ್ವಿ.
ನಿಮ್ ಕೋಲ್ಡ್ ಹೋಗೋವರೆಗೂ ಆ ಪಿನ್ ಹಂಗೆ ಇರುತ್ತೆ. ಹ್ಞೂ.
ಆಚೆಗೆ ಹೋಗೋಕ್ಕೆ ಇಷ್ಟೆಲ್ಲ ಸರ್ಕಸ್ ಆಡ್ತಾ ಇದ್ದಾನೆ ನನ್ನ ಹತ್ರ.
ನೋ.
ಹೋಗೋದು ಬರೋದು ಬಿಟ್ಬಿಡು ಆಚೆ ಅಂತ.
ಬನ್ನಿ ಇಲ್ಲಿ. ಗತ್ವಿ. ಏನು ಕೊಡಿ. ಹಲವು ಹಲವು. ಏ ಡೌರಾಜ ಡೌರಾಜ. ಅಕ್ಷಿ. ಅಯ್ಯೋ ಅಯ್ಯೋ, ಮುದ್ದು ಮುದ್ದು ಬಂದ್ಬಿಡ್ತು ಮುದ್ದು. ಸೊಳ್ಳೆ ಅಳ್ತವ್ರೆ ಪಾಪ. ಈರುಳ್ಳಿ ಹೆಚ್ಚಿ ಹೆಚ್ಚಿ ಅಳ್ತಾ ಇದ್ದಾರೆ. ಬ್ಯಾಚುಲರ್ ಆಗೇ ಇರಬೇಕಿತ್ತು.
ಮೆಚ್ಚುವರಾಗಿರ್ಬೇಕಿತ್ತು.
ಈರುಳ್ಳಿ ಹೆಚ್ಚೋ ಕೆಲಸ ಎಲ್ಲ ಇರ್ತಿರ್ಲಿಲ್ಲ. ಈಗ ಮದ್ವೆ ಆಗ್ಬಿಟ್ರೆ ಈರುಳ್ಳಿ ಎಲ್ಲ ಹೆಚ್ಚೋ ಕೆಲಸ. ಹಾಂ, ಅಷ್ಟೇ ಅಷ್ಟೇ. ಅಮ್ಮ, ಏ ಅಮ್ಮ, ಏ ರೀ, ಅಮ್ಮ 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 ದೇವ್ರೆ.
ಏಯ್, ಗಾಯ ಮಾಡದೆ ಹೋಗು.
ಟೀತ್ ನೋಡಿ ಹೆಂಗ್ ಬಂದಿದೆ. ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಏನು ಅಂದರೆ ನಮ್ಮ ಹಬ್ಬಿಯವರು,
ನಮ್ಮ ಹಬ್ಬಿಯವರು. ಎಸ್,
ಮಟನ್ ಬಿರಿಯಾನಿ ಮಾಡಿಕೊಡ್ತಾರಂತೆ ನನಗೆ. ಸೊ ಅವ್ರು ಮಾಡೋ ರೆಸಿಪಿ ಹೇಗಿದೆ ಅಂತ ನೋಡೋಣ ಬನ್ನಿ. ಟೇಸ್ಟ್ ಹೇಗಿದೆ ಅಂತ ನಾನು ಹೇಳ್ತೀನಿ.
ತಿನ್ನೋಣ ಬನ್ನಿ.
ತಿನ್ನೋಣ ಬನ್ನಿ, ನಾನು ಹೇಳ್ತೀನಿ ಟೇಸ್ಟ್ ಏನು ಅಂತ. ಅವ್ರನ್ನೆಲ್ಲ ಕರೀತೀಯಾ ಊಟಕ್ಕೆ? ಮತ್ತು ಬನ್ನಿ ಅಂತಿದ್ಯಾ?
ಎಲ್ಲರೂ ತಿನ್ನೋಣ ಬನ್ನಿ, ಟೇಸ್ಟ್ ಮಾಡೋಣ.
ಹಾಂ ಸರಿ, ನಾನ್ ವೆಜ್ ಯಾರ್ಯಾರು ತಿಂತಾರೋ ಅವರೆಲ್ಲ ಬನ್ನಿ, ಇವ್ರು ಕರಿತಾ ಇದ್ದಾರೆ, ಇವ್ರು ಮಾಡೋ ಮಟನ್ ಬಿರಿಯಾನಿನ ತಿಂಡ್ರು ಅಂತೆ.
ಸ್ಟಾರ್ಟ್ ಮಾಡೋಣ. ಸ್ಟಾರ್ಟಾ?
Yes, start. Yes, start.
Okay, start. Okay, ಈಗ ಫಸ್ಟು ಸಿಲಿಂಡರ್ ಆನ್ ಮಾಡ್ಕೊತಿದ್ದಾರೆ. ಆನ್ ಆಗಿತ್ತಲ್ಲ?
Cylinder already on ಇದೆ, ನೀನು ಆನ್ ಮಾಡಬೇಡಿ.
ಅಲ್ಲ, ಮಿಕ್ಸಿದ ಆಮೇಲೆ ಮಾಡ್ಕೋ, ಫಸ್ಟ್ ಮಟನ್ ವಾಶ್ ಮಾಡಿಕ್ಬಿಡು.
ಅಂತ ನಾವು ವೀಕೆಂಡ್ಸ್ ಅಂತ ಮನೆ ರೆಸ್ಟ್ ಮಾಡೋಣ ಅಂತ ಇರ್ತೀವಿ. ಕೆಲವು ಟೈಮ್ ಈ ಥರ ಎಲ್ಲ ಪ್ಲ್ಯಾನಿಂಗೇ ಇಲ್ಲದೆ ಏನೋ ಒಂದು ರೆಸಿಪಿ ಪ್ಲ್ಯಾನ್ ಮಾಡ್ಕೊತೀನಿ. ಕೆಲವೊಂದು
ಸಾಕು, ನೀರು ಬಿಡಿ. ಬಿಟ್ರೆ ಎಲ್ಲ ಇದು ಮಾಡ್ತೀನಿ.
ಇದು ಫ್ಯಾಕ್ಟ್ ಇದೆ ಇದು.
ಇರಲಿ ಬಿಡು, ಏನಾಗುತ್ತೆ? ವಾಶ್ ಮಾಡೆಲ್ಲ ಇದಕ್ಕೆ ಹಾಕು.
ಬಿರಿಯಾನಿ ಬೇಡ.
ಬೇಡವಾ? ಸರಿ, ಬಿಸಾಕ್ಬಿಡು ಹಂಗಾರೆ. ಮತ್ತು ಬೇರೆ ಪೀಸ್ ಏನಾರು ಹಾಕಿಸ್ಕೊಬೇಕಿತ್ತು, ಸುಮ್ಮನೆ ವೇಸ್ಟ್ ಆಗಲ್ವಾ? ಏನಂತಾರೆ ಅದಕ್ಕೆ?
ಎಕ್ಸ್ಟ್ರಾ ಹಾಕಿರೋದು.
ಚರ್ಬಿನ? ಚರ್ಬಿ ಬೇಡ ಅಂತ ಬಿಸಾಕ್ತಾ ಇದ್ದಾರೆ. ಸಾಕು, ವಾಶ್ ಮಾಡಿ. ಬಿಟ್ರೆ ಎಲ್ಲ ಬಿಸಾಕ್ಬಿಡ್ತೀಯ. ನೋಡಿ, ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದಾರೆ. ವಾಶ್ ಮಾಡ್ಕೊಂಡ್ರು.
ಚೆನ್ನಾಗಿ ವಾಶ್ ಮಾಡಿ ಒಂದು 3 ಸಲ.
3 ಟೈಮ್ಸ್ ವಾಶ್ ಮಾಡ್ಬೇಕಂತೆ. ಓಕೆ.
ಓಕೆ, ಸಾಕು ಫ್ರೆಂಡ್ಸ್, ಇಷ್ಟೇ.
ಓಕೆ, ಟ್ಯಾಪ್ ಫುಲ್ ನಿಲ್ಸ್ ನೀಟಾಗಿ. ಹೊಡಿಬೇಡ, ಹೊಡೆದು ಹೊಡೆದನೆ ಹೋಗ್ಸ್ಬಿಡ್ತೀಯ. ಹ್ಞೂ, ಆಯಿತಾ? ವಾಶ್ ಮಾಡಿ ಅಷ್ಟೇನಾ?
ಇಷ್ಟೇ.
ಹ್ಞೂ, ಸರಿ. ಓಕೆ, ವಾಶ್ ಮಾಡಿದಾಯಿತು.
ನೆಕ್ಸ್ಟು ಪುದೀನ. ಪುದೀನ ಒಂದು ಇಡಿಯಷ್ಟು ಹಾಕೊಳ್ಳಿ ಸಾಕು. ಮೇ ಬಿ ಫಸ್ಟ್ ನಾನೇ ಮಾಡ್ತಾ ಇರೋದು, ಸಾಕು ಅನ್ಕೋತೀನಿ, ಫಸ್ಟ್ ಟೈಮ್ ಮಾಡ್ತಿರೋದು.
ಓಕೆ. ಹ್ಞೂ, ಆಮೇಲೆ
ನೆಕ್ಸ್ಟ್ ಟೈಮ್ ಬೇಕಾದರೆ ಹೆಚ್ಚು ಕಮ್ಮಿ ಆದರೆ ನೆಕ್ಸ್ಟ್ ಟೈಮ್ ಬೇಕಾದ್ರೆ ವೀಡಿಯೋದಲ್ಲಿ ಹೇಳ್ತೀನಿ ಎಷ್ಟು ಹಾಕಬೇಕು ಅಂತ. ಇಷ್ಟು ಹಾಕಿ ಸಾಕು.
ಕೊತ್ತಂಬರಿ ಒಂದಿಡಿ, ಪುದೀನ.
ಕೊತ್ತಂಬರಿ ಒಂದು ಇಡೀ, ಪುದೀನ ಒಂದು ಇಡೀ, ಇಷ್ಟೇ.
ಹ್ಞೂ, ಸರಿ. ಎಲ್ಲಿರುತ್ತಾ?
ಜಸ್ಟ್ ಮಣ್ಣು ಚಿಕ್ಕ ಚಿಕ್ಕ ಕಲ್ಲು ಅಂದರೆ ದೊಡ್ಡ ಕಲ್ಲಲ್ಲ, ಬಂಡೆ ಕಲ್ಲಲ್ಲ.
ಹಾಂ, ಮಣ್ಣಾ? Okay okay. ಅದೇ ಶಾಕ್ ಆಗ್ಬಿಟ್ಟೆ, ಏನಪ್ಪ ಸೊಪ್ಪಲ್ಲಿ ಕಲ್ಲಿರುತ್ತಾ ಅಂತ. ಏನೇನು ಹಾಕ್ಬೇಕು ಹೇಳು.
ಮಿಕ್ಸಿಗೆ ಸ್ವಲ್ಪ ಹಸಿಮೆಣಸಿನ್ಕಾಯಿ,
ಹ್ಞೂ, ಆಮೇಲೆ
ವಾಶ್ ಮಾಡ್ಕೊಂಡಿರೋ ಪುದೀನ, ಕೊತ್ತಂಬರಿ,
ಹ್ಞೂ, ಓಕೆ.
ಮತ್ತು ಶುಂಠಿ.
ಶುಂಠಿ ಫುಲ್ ಹಾಕು, ಬೆಳ್ಳುಳ್ಳಿ ಸ್ವಲ್ಪ ಹಾಕು, ಅಷ್ಟೊಂದೆಲ್ಲ ಬೇಡ ಬೆಳ್ಳುಳ್ಳಿ.
ಓಕೆ, ಶುಂಠಿ,
ಶುಂಠಿ ಬೆಳ್ಳುಳ್ಳಿನಾ?
ಬೆಳ್ಳುಳ್ಳಿ ನೋಡಿ, ತೀರಾ ಅತಿ ಆದರೂ ಬೆಳ್ಳುಳ್ಳಿ ಫುಲ್ ಫ್ಲೇವರ್ ಹೊಡೆಯುತ್ತೆ.
ಓಕೆ. ಹ್ಞೂ, ಒಬ್ಬೊಬ್ಬೊಬ್ಬ.
ಸಾಕು ಇಷ್ಟಿದ್ರೆ.
ಸಾಕು ಸಾಕು. ಹ್ಞೂ,
ಒಂದು ಟೊಮೊಟೊ ಒಂದು ಅರ್ಧ ಕಟ್ ಮಾಡಿ ಅರ್ಧ ಪೀಸ್ ಮಾಡಿ ಎರಡು ಭಾಗ ಮಾಡಿ ಹಾಕೊಳ್ಳಿ.
ಓಕೆ.
ಸಾಕು, ಇಷ್ಟಿದ್ರೆ ಏನಾಗಲ್ಲ.
ಆಮೇಲೆ ಹಾಂ, ಹಂಗ ನಂಗೋಸ್ಕರ ಹಾಕ್ತಿದ್ಯಾ?
ಉಪ್ಪು ಹಾಕಿ ಮಾಡೋಣ ಸ್ವಲ್ಪ.
ಅದು ಗ್ರೀನ್ ಬರೋದಕ್ಕೋಸ್ಕರ ಹಾಕ್ತಿಲ್ವಾ?
ಹೌದು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇವನು ಟ್ಯಾಪ್ ಆನ್ ಮಾಡ್ಕೊಂಡು ಆಟ ಆಡ್ತಿರೋದು.
ಏಯ್ ನೋ,
ಏನಿದು? ಕುಂಕುಮ ನೀನೇ ಬಿಟ್ಟಿದಲ್ವಾ?
ಸ್ವಲ್ಪ ಉಪ್ಪು ಸಾಲ್ಟ್ ಹಾಕೊಳ್ಳಿ. ಯಾಕೆಂದ್ರೆ ಸಾಲ್ಟ್ ಹಾಕೊಂಡ್ರೆ ಗ್ರೀನ್ ಬರುತ್ತೆ ಮಸಾಲ, ಬ್ರೌನ್ ಆಗಲ್ಲ ಅಂತ ಸಾಲ್ಟ್ ಅಂತ ನನ್ನ ಹೆಂಡತಿ ಸ್ವಲ್ಪ ಹೇಳಿದಾಳೆ.
ಚಿಂತ
ನೋಡೋಣ, ಅದನ್ನು ಟ್ರೈ ಮಾಡೋಣ. ಕ್ಲೋಸ್ ಮಾಡಿ
ನೀರು ಹಾಕ್ತಿ ರುಬ್ತೀಯಾ?
ನೋಡಿ,
ಇದೆ ನೀರು.
ಸ್ವಲ್ಪ ನೀರು ಹಾಕೊಳ್ಳಿ ಇದಕ್ಕೆ. ಕ್ಲೋಸ್.
ಸರಿ, ರುಬ್ಬಣ ಬನ್ನಿ.
ರುಬ್ಬೋಣ ಬನ್ನಿ, ಹೇಗೆ ಬರುತ್ತೆ ನೋಡೋಣ ಮಸಾಲೆ. ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು.
ಹುಷಾರು, ಎಗರಿಸ್ಬಿಟ್ಟು ಅಲ್ಲಿ ಅಲ್ಲಿ ಆ ಕಡೆ. ಓ ಗಾಡ್, ಮಿಕ್ಸಿ ಕನೆಕ್ಷನ್ ಎಲ್ಲಾಗ್ತಿದೆ ಅಂತಲೂ ಗೊತ್ತಿಲ್ವಾ?
ಅಲ್ಲಿ ನಾನು ರೆಗ್ಯುಲರ್ ಆಗ್ತಿದ್ವಲ್ಲ. ಏಯ್
ಇಲ್ಲಿವಾಗ ಲೈಟ್ ಫಿಕ್ಸ್ ಮಾಡಿದ್ದೀವಲ್ಲ, ಅದಕ್ಕೆ ಅಲ್ಲಿ ಹಾಕ್ತೀನಿ. ಹುಷಾರು, ಎಗರಿಸ್ಬಿಟ್ಯಾ? ಯಾವುದಕ್ಕೂ ದೂರ ಇರ್ತೀನಿ.
ಆಫ್ ಆಗಿದೆಯಾ?
ಆನ್ ಮಾಡಿ.
ಮಾಡಲಾ?
ಹ್ಞೂ
ಸೊ ನೋಡೋಣ ಬನ್ನಿ ಹೇಗೆ ಬಂದಿದೆ. ಓ ಸೂಪರ್,
ಹ್ಞೂ ಓಕೆ ಓಕೆ.
ಎಲ್ಲ ರೆಡಿ ಆಗಿದೆ. ಮಟನ್ ಬಿರಿಯಾನಿ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ ಬನ್ನಿ.
ಬಂದ್ವಿ, ಹೇಳಿ. ಮೈ ಗಾಡ್.
ಅಷ್ಟು ನೋಡು. ಸೊ ಬನ್ನಿ ಫ್ರೆಂಡ್ಸ್, ಪಲಾವ್ ಎಲ್ಲ ಐಟಮ್ಸ್ ಹಾಕೊಳ್ಳೋಣ.
ಈಗ ಏನಿದು ಪಲಾವ್ ಎಲೆ ಐಟಮ್ಸು ಇರೋ ತೋರಿಸಿದ್ವಿ. ಹಾಂ ಓಕೆ. ಪಲಾವ್ ಎಲೆ, ಸೋಂಪು, ಹೂವು, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಏಲಕ್ಕಿ ಹಾಕಿ. ಈಗ ಆನಿಯನ್ 1 ಕಪ್.
ನೆಕ್ಸ್ಟ್ ಆನಿಯನ್ 1 ಕಪ್, ಸ್ವಲ್ಪ ಕರಿಬೇವು ಹಾಕೊಳ್ಳೋಣ.
ಸಾಕು. ಓಕೆ.
ಬನ್ನಿ ಸ್ವಲ್ಪ ಫ್ರೈ ಮಾಡೋಣ ಇವಾಗ.
ಲೋ, ನೀನು ಫಸ್ಟ್ ಅಡುಗೆ ಮಾಡಿದ್ದು ಯಾವ ಐಟಮು? ಯಾವ ಫುಡ್ ಐಟಮು ಫಸ್ಟ್ ಅಡುಗೆ ಮಾಡಿದ್ದು? ಆಮೇಲೆ
ಅಡುಗೆ ಅಂದ್ರೆ ಬರೋದು ಹುಡುಗರಿಗೆಲ್ಲ ಈಸಿಯಾಗಿ ಬರೋದು ಅಂದರೆ ಮ್ಯಾಗಿ.
ಮ್ಯಾಗಿ ಫಸ್ಟ್ ಮಾಡಿದ್ದ?
ಏನು ರಿಸ್ಕ್ ತೊಗೊಳಂಗಿಲ್ಲ.
ಟೇಸ್ಟ್ ಮಾಡಿದ್ಯಾರು ಫಸ್ಟು?
ಟೇಸ್ಟ್ ಮಾಡಿದ್ದು ನಾನು ಹೆಂಡ್ತಿನೇ ಫಸ್ಟು,
ನಾನಾ? ಮೈ ಗಾಡ್, ನನ್ನ ಮೇಲೆ ಎಕ್ಸ್ಪೀರಿಯನ್ಸ್ ಬಂದ್ಬಿಟ್ಟಿದ್ಯಾ?
ನಿನ್ಮೇಲೆ Experience first.
ಒಬ್ಬ ಸದ್ಯ ಇನ್ನ ಬದುಕೊಂಡಿದ್ದೀನಿ.
ಅವಳು ಬದುಕಿದ್ದಾಳೆ ಅಂದರೆ ಚೆನ್ನಾಗಿದೆ ಮಾಡಿದ್ದೀನಿ ಅಂತ.
ಓಕೆ, ನೀನು ಕುಕ್ ಮಾಡಿದ್ದು ಯಾವುದು ಫಸ್ಟ್? ನೀನು ಕುಕ್ಕಿಂಗಲ್ಲಿ ಯಾವುದು ಮತ್ತು ಫಸ್ಟು ರೆಸಿಪಿ ಮಾಡಿದ್ದು ಯಾವುದು?
ನಾನು ಫಸ್ಟ್ ಟೈಮು ಒಂದ್ಸತಿ ಹಿಂಗೆ ನಮ್ಮ ಅಮ್ಮ ಅಜ್ಜಿ ಎಲ್ಲರೂ ಊರಿಗೆ ಹೋಗಿದ್ರು, ನಮ್ಮಪ್ಪ ನಾವು ಮಾತ್ರ ಇದ್ವಿ.
ಹೋಗಿದ್ರು. ಓಕೆ.
ಆಗ ಹಿಂಗೆ ಯಾವುದೋ ಯೂಟ್ಯೂಬಲ್ಲಿ ರೆಸಿಪಿ ನೋಡ್ಕೊಂಡು ಪುಳಿಯೋಗರೆ ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಸಿಪಿ ಎಲ್ಲ ನೋಡ್ಕೊಂಡ್ವಿ.
ನೋಡ್ಕೊಂಡೆ.
ರೆಸಿಪಿ ಫುಲ್ ನೋಡೋಕ್ಕೂ ಮುಂಚೆ ಮಾಡೋಕ್ಕೂ ಇಲ್ಲ, ಕೇಳಿಲ್ಲಿ, ಪುಳಿಯೋಗರೆ ಶುರು ಮಾಡೋಕ್ಕೂ ಮುಂಚೆ ಈಗ ರೆಸಿಪಿ ಯೂಶಲಿ ಸ್ಟಾರ್ಟಿಂಗ್ ಹೇಳ್ತಾರಲ್ಲ, ಎಣ್ಣೆ ಹಾಕೊಳ್ಳಿ ಇದಾಕೊಳ್ಳಿ ಅಂತೆಲ್ಲ.
ಮಾಡ್ದ ಪುಳಿಯೋಗರೆನೆ ಮಾಡ್ದ, ಬೇರೆ ಮಾಡ್ದ ಪುಳಿಯೋಗರೆ ಮಾಡಕ್ಕೆ?
ಎಣ್ಣೆ ಹಾಕ್ದೆ, ಓಕೆ, ಸಾಸಿವೆ ಜೀರಿಗೆ ಎಲ್ಲ ಹಾಕ್ದೆ.
ಸಾಸಿವೆ ಜೀರಿಗೆ.
ಆಮೇಲೆ ರೆಸಿಪಿದಲ್ಲಿ ಮೆಣಸಿನ್ಕಾಯಿ, ಕೆಂಪು ಮೆಣಸಿನ್ಕಾಯಿ ಹಾಕಿ ಅಂತಿತ್ತು, ಬ್ಯಾಡಗಿ ಮೆಣಸಿನ್ಕಾಯಿ.
ಓಕೆ.
ಸರಿ ಹಾಕೊಂಡು ಬ್ಯಾಡಗಿ ಮೆಣಸಿನ್ಕಾಯಿ ಹುಡುಕ್ತಾ ಇದೀನಿ, ಡಬ್ಬ ಎಲ್ಲ ಡಬ್ಬ ಎಲ್ಲಿದೆ ಎಲ್ಲಿದೆ ಅಂತ. ನಂಗೆ ಗೊತ್ತಿಲ್ಲ, ಲೈಕ್ ಫುಲ್ ರೆಸಿಪಿ ನೋಡಾದ್ಮೇಲೆ ಶುರು ಮಾಡಬೇಕು, ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ಸ್ಟವ್ ಹಚ್ಬೇಕು ಅಂತ. ಫಸ್ಟು ಎಣ್ಣೆ ಹಾಕ್ಬಿಟ್ಟೆ, ಎಲ್ಲ ಹಾಕ್ಬಿಟ್ಟೆ. ಆಮೇಲೆ ಮೆಣಸಿನ್ಕಾಯಿ ಹುಡ್ಕೊಂಡು ಕೂತಿದ್ದೀನಿ. ಆಮೇಲೆ ಮೆಣಸಿನ್ಕಾಯಿ ಸಿಕ್ತು, ತೆಗೆದ್ಬಿಟ್ಟು ಹಾಕ್ತೆ ಎಣ್ಣೆಗೆ.
ಪುಣ್ಯಕ್ಕೆ ಸಿಕ್ತು ತಾನೆ. ಹಾ.
ಮನೆ ಫುಲ್ಲು ಘಾಟಾಯ್ತು. ನಮ್ಮಪ್ಪ ಮಲ್ಕೊಂಡಿರೋರು ಎದ್ಬಿಟ್ಟು ಏನ್ ಮಾಡ್ತಾ ಇದೀಯಾ ಅಂತ ಅಡ್ಗೆ ಹಾಕೊಂಡು ನೋಡಕ್ ಬಂದ್ರು, ಘಾಟ್ ನೋಡ್ಬಿಟ್ಟು.
ನೋಡಿ
ಅದು ಫಸ್ಟ್ ಟ್ರೈ ಮಾಡಕ್ ಹೋಗಿದ್ದು ಪುಳಿಯೋಗರೆ.
ನೋಡಿ, ಈರುಳ್ಳಿ ಎಲ್ಲ ಆಲ್ಮೋಸ್ಟ್ ಫ್ರೈ ಆಗಿದೆ.
ಆಗಿದೆ. ನೆಕ್ಸ್ಟ್ ಏನ್ ಹಾಕ್ಬೇಕು ಈಗ? ಟೊಮೆಟೊನಾ?
ಟೊಮೊಟೊ ಹಾಕೋಣ ಬನ್ನಿ. ಬಿರಿಯಾನಿ ಹೇಗೆ ಬರುತ್ತೆ ನೋಡೋಣ.
ಹಿಂದೇನೋ ಅಚ್ಚೋ, ಯಾಕೆ ಕೋಪ ಕೋಪ ಬಂತ ನಿಂಗೆ? ಏಯ್
ಮಟನ್ ವಾಶ್ ಮಾಡ್ಕೊಂಡ್ರೆ ಮಟನ್ ಹಾಕೋಣ ಇವಾಗ.
ಓಕೆ,
ಸ್ವಲ್ಪ ಇದನ್ನ ಚೆನ್ನಾಗಿ ಫ್ರೈ ಆಗಬೇಕು ಎಣ್ಣೆಯಲ್ಲಿ.
ಚೆನ್ನಾಗಿ ಫ್ರೈ ಆಗಬೇಕು.
ಎಣ್ಣೆಯಲ್ಲಿ
ಏನು ಇನ್ನು
ಹುರಿಕೊಳ್ಳೋಣ. ನೋಡಿ ಫ್ರೆಂಡ್, ಹಿಂಗೆ ಬೇಯಲಿ ಸ್ವಲ್ಪ
ಜೋರ್ರಿ ಮಾಡಿ, ಜೋರ್ರಿ. ಶುರು ನಾನು ನಿನ್ನೊಲವಿಗೆ ಮಿಡಿಯದ ಹೃದಯದ ಉಪಯೋಗ ಏನು?
ಚೆನ್ನಾಗಿ ಈ ಥರ ಫ್ರೈ ಆಗಲಿ, ಸ್ವಲ್ಪ ಬೇಯಿಸ್ಕೊಳ್ಳಿ.
ಬಿಟ್ಬಿಡು.
ತೋರಿಸ್ತೀನಿ ಯಾವ್ದಂತ.
ಇದು ಬಿರಿಯಾನಿ ಪೌಡರ್, ಧನಿಯಾ ಪೌಡರ್. ಏ ಇದು ಧನಿಯಾ ಪೌಡರ್, ಬಿರಿಯಾನಿ ಪೌಡರ್, ಧನಿಯಾ powder, cumin powder, garam masala powder.
ಓಕೆ, ಇದು Okay ಹಾಕೋಣ ಬನ್ನಿ, ಎಲ್ಲ ಒಂದೇ ಸಲ.
ಯಾಕಂದ್ರೆ ಇದ್ರ ಕಂಪ್ಲೀಟ್ ವಿಡಿಯೋ ಆಗ್ತೀನಲ್ಲ.
ನೋಡಿ ಫ್ರೆಂಡ್ಸ್, ಎಲ್ಲ ಪೌಡರ್ ಹಾಕೋ, ಮಸಾಲ ಪೌಡರ್ ಹಾಕೊಂಡ್ಮೇಲೆ ಈ ಥರ ಫುಲ್ ಮಿಕ್ಸ್ ಮಾಡೋಣ.
ಓಕೆ, ಈಗ ಪೀಸಸ್ ಎಲ್ಲ ಆಲ್ಮೋಸ್ಟ್ ಫ್ರೈ ಆಗಿದೆ.
ಆಲ್ಮೋಸ್ಟ್ ಫ್ರೈ ಆಗಿದೆ. ಅವಾಗಲೇ ಮಸಾಲ ರುಬ್ಬಿದ್ವಲ್ಲ, ಅದನ್ನ ಇವಾಗ ಹಾಕೋಣ ಬನ್ನಿ.
ರುಬ್ಬಿದ್ವಲ್ಲ, ಅದನ್ನ ಹಾಕೋಣ.
ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡೋಣ ನೀಟಾಗಿ. ಆಯ್ತು.
ಓಕೆ, ಈಗ ನಾವು 1.5 ಗ್ಲಾಸ್ ಅಕ್ಕಿ ಹಾಕ್ತದೆ. ಸೊ ಅದಕ್ಕೆ 3 glass of water.
3 glass of water ಹಾಕಿ
ಹಂಗೆ ಮಿಕ್ಸಿಲಿ ಮಸಾಲೆ ಇತ್ತಲ್ಲ, ಸೊ ಅದಕ್ಕೆ ನೀರು ಹಾಕಿದ್ವಿ, ಮಸಾಲೆನ ಸ್ವಲ್ಪ ಎಲ್ಲ ಕ್ಲೀನ್ ಆಗಲಿ ಅಂತ. ಇನ್ನೊಂದು ರೀತಿನೂ ಮಾಡ್ಕೊಬೋದು, ಲೈಕ್ ಬರೀ ಪೀಸಸ್ ಮಾತ್ರ ಹಾಕೊಂಡು 2 ಟೈಮ್ ಕೂಗಿಸ್ಕೊಂಡು ನಂತರ ನೀವು ಅಕ್ಕಿ ಹಾಕೊಂಡು ತಿರ್ಗಾ ಒಂದೆರಡು ಕೂಗಿಸ್ಕೊಬೋದು. ಹಂಗೂ ಮಾಡ್ಬೋದು ಮಟನ್ ಬಿರಿಯಾನಿ. ನಾವು ಡೈರೆಕ್ಟ್ ಚಿಕನ್ ಬಿರಿಯಾನಿ ಥರನೇ ಮಾಡೋಣ ಅಂತ, ಹಬ್ಬಿ ಅಲ್ವಾ ಮಾಡ್ತಿರೋದು ಅದಕ್ಕೆ. ಸೊ ಅದಕ್ಕೆ ಚಿಕನ್ ಬಿರಿಯಾನಿ ಥರನೇ ಮಾಡುವ ಅಂತ. ನೆನ್ಸಿಟ್ಕೊಂಡಿರುವಂಥ ಅಕ್ಕಿನ
ನೆನ್ಸಿಕೊಂಡ್ರೆ ಅಕ್ಕಿನ ಹಾಕೋಣ. ಅಕ್ಕಿ ಹಾಕಾಯ್ತು. ಬನ್ನಿ ಸ್ವಲ್ಪ ಇದನ್ನ ಸ್ವಲ್ಪ ತಿರ್ಗಿಸೋಣ.
ಅವ್ರು ಯಾರು ಮಿನಿ ಚೆಫು ಕ್ಯೋ ಅಂತವ್ರಲ್ಲ, ನೀವು ವಾಯ್ಸ್ ಓವರ್ ಕೊಡ್ತೀರಾ?
ಇಲ್ಲೊಬ್ರು ಮಿನಿ ಚೆಫ್ ಬಂದಿದ್ದಾರೆ ಹೇಳ್ಕೊಡಕ್ ನಮ್ಗೆ. ಅವರು
ನೀವು ವಾಯ್ಸ್ ಓವರ್ ಕೊಡ್ತೀರಾ ಗತ್ವಿ?
ಮಿನಿ ಚೆಫ್ ಒಬ್ರು ಬಂದಿದ್ದಾರೆ, ಅಲ್ಲಿ ಕೂತಿದ್ದಾರೆ.
ವಾಯ್ಸ್ ಓವರ್ ಕೊಡ್ತೀರಾ? ಅದೀನಿ ಸಾಲ್ಟು, because ಆಮೇಲೆ ಸಾಲ್ಟೇ ಅಲ್ವಾ ಮೇಯ್ನು, ಕಮ್ಮಿ ಆಗಿಬಿಟ್ರು ಕಷ್ಟ, ಜಾಸ್ತಿ ಆಗಿಬಿಟ್ರು ಕಷ್ಟ.
ತಕ್ಕಷ್ಟು
ಸಾಕನ್ರಿ
ಸಾಕು. ಎಲ್ಲ ಹಾಕಾಯ್ತು. ಇವಾಗ ಕ್ಲೋಸ್ ಮಾಡೋಣ.
ಚುಲ ಅಯ್ಯೋ ಎಲ್ಲ ಹಾಕಾಗಿದೆ. 3 ವಿಷಲ್ಸ್ ಬಿಟ್ಟ ನಂತರ mutton biryani ready. Okay, mutton biryani ಎಲ್ಲ ರೆಡಿ ಮಾಡಿದ ಹಾಗಿದೆ. ಈಗ ಕುಕ್ಕರ್ ವಿಷಲ್ ಬಿಡ್ಲಿ, ಅಷ್ಟೊತ್ತಿಗೆ ಬಿರಿಯಾನಿ ರೆಡಿ ಆಗುತ್ತೆ. ಹೇಗೆ ಬಂತು ಅಂತ ನೋಡೋಣ ಬನ್ನಿ.
ಏನಿದು?
ಹೋಗಿ ನೋಡೋಣ ಬನ್ನಿ.
ಹೋಗಿ ನೋಡೋಣ ಬನ್ನಿ. ಅಷ್ಟು ಮೊಸರು ಬಜ್ಜಿ ಮಾಡ್ಕೊಂಡ್ಬಿಡೋಣ.
ಮಾಡ್ತಾ ಇದ್ದೀನಿ.
ಈಗ ವಿಷಲ್ ಬಿಟ್ಟಿದೆ, ನೀವೇ ಓಪನ್ ಮಾಡಿ ಬನ್ನಿ, ನಂಗೆ ಭಯ ಆಗ್ತದೆ.
ಎರಡು ವಿಷಲ್ ಬಿಟ್ಟಿದೆ, ಬನ್ನಿ ಫ್ರೆಂಡ್ಸ್.
ಎರಡಲ್ಲ, ಮೂರು.
ಮೂರು.
ಓಕೆ.
ಮಟನ್ ಬಿರಿಯಾನಿ ಹೇಗೆ ಬಂದಿದೆ ಬನ್ನಿ, let's go.
ನಂಗೆ ಭಯ ಆಗ್ತದೆ.
ಓಪನ್ ಮಾಡೋಣ.
ಓ, ಓಪನ್ ಮಾಡಿ.
ಎಸ್.
ಏನಿದು, ಅನ್ನ ಸಾಂಬಾರು ಆಗ್ಬಿಟ್ಟಿದೆ. ತಿರುಗಿಸಿ ನೋಡೋಣ, ತಿರುಗಿಸಿ ನೋಡೋಣ.
ಸೊ ಓಕೆ, ಬನ್ನಿ ಫ್ರೆಂಡ್ಸ್, ಮಟನ್ ಬಿರಿಯಾನಿ ರೆಡಿ ಆಗಿದೆ, ಟೇಸ್ಟ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ನಮ್ಮ ಹುಡುಗಿ ಕೊಡೋಣ, ಅವ್ಳು ಟೇಸ್ಟ್ ಮಾಡಿ ಹೇಳ್ತಾಳೆ. Let's go.
Ready ಆಯ್ತಾ?
ಎಸ್.
ಸೂಪರ್ ಆಗಿ ಬಂದಿದೆ. ತಿನ್ನೋಣ, ಕೆಳಗೆ ಕುತ್ಕೊಳ್ಳೋಣ ಬಾ. ಫಸ್ಟ್ ನನ್ನ ಫೇವ್ರೆಟ್ ಪೀಸ್ ತೊಳೆ ತಿನ್ನೋದು, ಲಿವರ್. ಲಿವರ್ ಪೀಸ್ ಎಲ್ಲ ಸೂಪರಾಗಿ ಬಂದಿದೆ.
ಓಕೆ.
ರೈಸ್ ತಿನ್ನೋಣ, ರೈಸ್.
ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳು. ಹೇಗಿದೆ? ಫಸ್ಟ್ ಟೈಮ್ ಮಾಡಿರೋದು ಮಟನ್ ಬಿರಿಯಾನಿ.
ನನಗೆ ಮಾಡ್ದ, ಸುಬ್ಬು ಮಾಡ್ದ.
ನಿನಗೂ ಬೇಬಿಗೆ ಇಬ್ರಿಗೂ ಮಾಡಿದ್ದೀನಿ ಅನ್ಕೋ.
ಚೆನ್ನಾಗಿ ಬಂದಿದೆ.
ಓಕೆ.
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಫಸ್ಟ್ ಟೈಮ್ ಮಾಡಿರೋದು. Love you lots.
Okay, thank you.
Super ಆಗಿದೆ. ಬೇಕಾ? ತಿನ್ನಿಸ್ತೀನಿ ಬಾ.
ಬನ್ನಿ ಫ್ರೆಂಡ್ಸ್, ನಮ್ಮ ಹುಡುಗಿ ತಿನ್ಸೋಣ. ಓಕೆನಾ?
ಹೇಗಿದೆ? ಶಬಾಷ್ ಶಬಾಷ್.
ಖಾರ ಖಾರ ಮಸಾಲೆ.
ನಾನು ಐಟಮ್ ಮುದ್ದೆ ಹಾಕ್ತೀನಿ. ಏನು ಮಾಡೋಣ ಈಗ?
ನಿದ್ದೆ.
ಟಾಚಿನ.
ನಿದ್ದೆ ಮಾಡೋದು, ಊಟ ಮಾಡಿದ್ರೆ ಚೆನ್ನಾಗಿ ನಿದ್ದೆ ಮಾಡೋದು.
ಊಟ ಮಾಡಾದ್ಮೇಲೆ ಚೆನ್ನಾಗಿ ನಿದ್ದೆ ಮಾಡಬೇಕಾ?
ಅಷ್ಟರಲ್ಲಿ ಈವ್ನಿಂಗೇ ಆಗೋಯ್ತು. ಆ್ಯಂಡ್ ಬಿ ಹ್ಯಾಪಿ ಮೂವಿ ನೋಡಿದ್ವಿ, ಅಭಿಷೇಕ್ ಬಚ್ಚನ್ದು. ತುಂಬ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಅಂತೂ ಸಖತ್ತಾಗಿದೆ, ಎಮೋಷನಲ್ ಇದೆ. ನೋಡಿ, ತುಂಬ ಚೆನ್ನಾಗಿದೆ movie. And evening Hubby coffee ready ಮಾಡ್ಕೊಂಡ್ಬರ್ತಾ ಇದ್ದಾರೆ.
Coffee ready. Thank you.
And then Sunday boring ಅಂತ ಈಗ ಉನೋ ಕಾರ್ಡ್ಸ್ ಆಡೋಕ್ಕೆ ಶುರು ಮಾಡಿದ್ವಿ. ನಾನು ಟೂ ಗೇಮ್ಸ್ ವಿನ್ ಆದೆ, ಅವ್ರು ಒನ್ ಗೇಮ್ ವಿನ್ ಆದರು. ಯಾಕೋ ಈ ನಡುವೆ ಶಟಲ್ ಆಡಬೇಕು ಅನಿಸ್ತದೆ, because summer ಇದೆ ಅಲ್ಲ, ಸೊ ಈ ಕ್ಲೈಮೇಟ್ ನೋಡ್ತಾ ಇದ್ರೆ ಶಟಲ್ ಆಡಬೇಕು ಅನಿಸ್ತದೆ. ಶಟಲ್ ಆರ್ ಕ್ಯಾರಮ್ ಬೋರ್ಡ್ ಈ ಥರ ಗೇಮ್ಸೇ ಅಲ್ವಾ ಸಮ್ಮರಲ್ಲಿ ತುಂಬ ಆಡೋದು, ಅದಕ್ಕೆ. ಆ್ಯಂಡ್ ಈವ್ನಿಂಗ್ ಆದಮೇಲೆ ಹೀಗೆ ಇವರು ಫ್ರೆಂಚ್ ಫ್ರೈಸ್ ಅಂದರೆ ಇಷ್ಟ ಇವ್ರಿಗೆ. ಸೊ ಅದಕ್ಕೆ ಫ್ರೆಂಚ್ ಫ್ರೈಸ್ ರೆಡಿಮೇಡ್ ಸಿಗುತ್ತಲ್ಲ ಮೆಕ್ಕೇನ್ದು, ಸೊ ಫ್ರೆಂಚ್ ಫ್ರೈಸ್ ರೆಡಿ ಮಾಡ್ಕೊಂಬಂದು ಕೊಟ್ಟೆ. ಆ್ಯಂಡ್ ಅದಾದಮೇಲೆ ಹೀಗೆ ಸ್ವಲ್ಪ ನಾಳೆ ಮೊಸೊಪ್ಪಿಗೆ ಬಿಡಿಸೋದಿತ್ತು, ಸೊಪ್ಪು ಬಿಡಿಸ್ಕೊಂಡು ಹಂಗೆ ಡಿನ್ನರ್ ರಾಗಿ ಸರಿ ಅವ್ರ ಪಪ್ಪ ತಿನ್ಸೋದು ಗೊತ್ತಲ್ಲ, ಸೊ ತಿನ್ನಿಸ್ಕೊಂಡು ಕೊಕೊಮೆಲನ್, ಅವನ ಪಾರ್ಟ್ನರ್, ಡಿನ್ನರ್ ಪಾರ್ಟ್ನರ್ ಕೊಕೊಮೆಲನ್ ನೋಡಿಕೊಂಡು
Round and round.
ಆಮೇಲೆ ನೈಟ್ ಅಗೇನ್ ಬಿರಿಯಾನಿ ತಿಂದ್ವಿ, because ನಾಳೆ ಮಾರ್ನಿಂಗ್ ಅಲ್ವಾ, ಎಲ್ಲ ಖಾಲಿ ಮಾಡಿಬಿಡೋಣ ಅಂತ. ಚೆನ್ನಾಗಿ ಬಂದಿತ್ತು, ಬಟ್ ಬಿಡಿ ಬಿಡಿ ಇರಲಿಲ್ಲ ಅಷ್ಟೇ. ಇವತ್ತಂತೂ ನಂಗಂತೂ ಸಖತ್ ಸ್ಪೆಷಲ್ ಡೇ ಇತ್ತು, because early morning coffee date and Hubby ಮಾಡಿಕೊಟ್ಟಿದ್ದು ಮಟನ್ ಬಿರಿಯಾನಿ ಸ್ಪೆಷಲ್ ಅಲ್ವಾ. ಈ ರೀತಿ ಹಬ್ಬಿ ಮಾಡ್ಕೊಡೋದನ್ನು ತಿನ್ನೋಕ್ಕೆ ತುಂಬಾ ಇಷ್ಟ ಆಯಿತು ಈ ಡೇ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.
ಗುಡ್ ನೈಟ್ ಹೇಳಿ. Good night, bye.